ಎಷ್ಟೋ ಜನಗಳಿಗೆ ಆರೋಗ್ಯ ತೊಂದರೆಗಳಿದೆ, ಆಯಸ್ಸಿಗೆ ತೊಂದರೆಗಳಿರುತ್ತೆ, ಕುಟುಂಬದಲ್ಲಿ ನಾನಾ ರೀತಿ ಸಂಕಷ್ಟಗಳಿಂದ ಕೂಡಿರ್ತೇವೆ. ಇದೆಲ್ಲದಕ್ಕೂ ಸಹ ಜ್ಯೋತಿರ್ಭೀಮೇಶ್ವರ ವ್ರತ ಅತ್ಯಂತ ಅತ್ಯಂತ ಶ್ರೇಷ್ಠ. ಜೊತೆಯಲ್ಲಿ ಗಂಡ ಹೆಂಡತಿಯರ ಕುಟುಂಬದ ಕಲಹಗಳು ಜಾಸ್ತಿ ಇರುತ್ತೆ. ಈ ಪಾರ್ವತೀ ದೇವಿಯೇ ತನ್ನ ಗಂಡನ ಪಾದಪೂಜೆಯನ್ನು, ಶಿವನ ಪಾದಪೂಜೆಯನ್ನು ಮಾಡಿ ಲೋಕ ಕಲ್ಯಾಣಕ್ಕಾಗಿ ಒಂದು ಸಂಪ್ರದಾಯವನ್ನು ಪರಿಚಯ ಮಾಡಿಕೊಟ್ಟಂಥದ್ದು ಪಾರ್ವತೀ ದೇವಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ವಿಶೇಷವಾದಂತಹ ಮಾಹಿತಿಯ ಒಂದು ಸಂಚಿಕೆ. ಆಷಾಢ ಮುಗಿದು ಶ್ರಾವಣ ಆರಂಭವಾಯಿತು ಅಂತ ಅಂದರೆ ಹಬ್ಬಗಳ ದಿನಗಳ ಆರಂಭದ ದಿನಗಳು ಅಂತ ನಾವು ಅಂದ್ಕೊಳ್ತಿರ್ತೇವೆ. ಯಾಕೆ ಅಂದರೆ ನೋಡಿ, ಆಷಾಢದ ಅಂತ್ಯ ಶ್ರಾವಣದ ಆರಂಭ ಅಮಾವಾಸ್ಯೆ ದಿನದಂದು ನಡೆಯುತ್ತೆ. ಈ ಆಷಾಢದ ಮುಗಿದ ಮೇಲೆ ಬರುವಂತಹ ಅಮಾವಾಸ್ಯೆಯನ್ನು ನಾವು ಶ್ರಾವಣದ ಅಮಾವಾಸ್ಯೆ ಅಂತ ಹೇಳ್ತಿರ್ತೀವಿ. ಪತಿ ಸಂಜೀವಿನಿ ಅಮಾವಾಸ್ಯೆ ಅಂತ ಹೇಳ್ತಿರ್ತೀವಿ. ಅಖಂಡ ಜ್ಯೋತಿರ್ ಅಮಾವಾಸ್ಯೆ ಅಂತ ಹೇಳ್ತಿರ್ತೀವಿ. ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಅಂತ ಹೇಳ್ತಿರ್ತೀವಿ. ಅದಕ್ಕೆ ನಾಗರ ಅಮಾವಾಸ್ಯೆ ಅಂತಲೂ ಹೇಳ್ತಿರ್ತೀವಿ. ನೋಡಿ, ಇಷ್ಟು ಹೆಸರುಗಳಿಂದ ಕೂಡಿರುತ್ತೆ ಈ ಅಮಾವಾಸ್ಯೆ. ಯಾಕೆ ಅಂದರೆ ಇದರಲ್ಲಿ ನಾಗರ ಹಬ್ಬ ಬರುವಂಥದ್ದು ಇದೇ ಮಾಸದಲ್ಲಿ ಬರುತ್ತೆ. ಜೊತೆಯಲ್ಲಿ ಆರಂಭದ ದಿನದಲ್ಲಿ ನಾವು ಮಾಡುವಂಥದ್ದು ಯಾರನ್ನ ಆರಾಧನೆ ಮಾಡ್ತೀವಿ ಅಂದರೆ ಶಿವನ ಆರಾಧನೆಯನ್ನು ಮಾಡ್ತೀವಿ ನೋಡಿ. ಇದು ಅತ್ಯಂತ ಅತ್ಯಂತ ಮುಖ್ಯವಾಗಿರುವಂಥದ್ದು. ಶ್ರಾವಣ ಮಾಸ ಇದೆಲ್ಲವೂ ಸಹ ಶಿ ವಿಷ್ಣುವಿಗೆ ಮಾಸ ಪ್ರಿಯವಾದರೆ, ಈ ಅಮಾವಾಸ್ಯೆ ದಿನ ನಾವು ಯಾರನ್ನು ಆರಾಧನೆ ಮಾಡ್ತೀವಿ ಅಂದರೆ ಶ್ರಾವಣದ ಆರಂಭದಲ್ಲಿಯೇ ಶಿವನ ಉಪಾಸನೆಯನ್ನು ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂತಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಬರುತ್ತೆ. ಅದಕ್ಕೆ ಜ್ಯೋತಿ ಭೀಮೇಶ್ವರ ಅಂತ ಅಂತಂದ್ರೆ ಯಾರು ಅಂತಂದರೆ ಶಿವನ ಹೆಸರು, ಇನ್ನೊಂದು ಹೆಸರು ಭೀಮೇಶ್ವರ ಅಂತ. ಭೀಮೇಶ್ವರ ದೇವಸ್ಥಾನಗಳು ಸಿಗುತ್ತೆ ನಿಮಗೆ. ಭೀಮೇಶ್ವರ ಅಂದರೆ ಪರಮೇಶ್ವರ, ಶಿವ. ಜ್ಯೋತಿ ಅಂತ ಅಂದರೆ ಬೆಳಕು, ದೀಪ. ವ್ರತ ಅಂತ ಅಂದರೆ ಶಿವನನ್ನ ಕುರಿತು ಮಾಡುವಂಥ ಒಂದು ವ್ರತದ ದಿನ. ಇದು ಅತ್ಯಂತ ಅತ್ಯಂತ ಶ್ರೇಷ್ಠತೆಯ ದಿನ. ನೋಡಿ, ಈ ಜ್ಯೋತಿರ್ಭೀಮೇಶ್ವರ ಅಮಾವಾಸ್ಯೆ ಬಂತು ಅಂತಂದರೆ ಜಾಸ್ತಿ ಅಪರಾಧಗಳು, ಅಪಘಾತಗಳು, ಅಪಹರಣಗಳು ಇವು ಜಾಸ್ತಿ ಆಗುತ್ತೆ. ಏನಕ್ಕಾಗುತ್ತೆ ಅಂತ ಅಂದರೆ ಅವತ್ತ ಕಳ್ಳ ಕಾಕರ ಕಾಟಗಳು ಜಾಸ್ತಿ. ಯಾಕೆಂದರೆ ಅವ್ರನ್ನ ಅಡೆತಡೆಯೇ ಇಲ್ಲದೆ ಇರುವಂಥ ದಿನ ಅಂತ ಹೇಳ್ಬೋದು. ಎಲ್ಲ ಭಗವಂತ ಭಕ್ತರ ಭಕ್ತಿಗೆ ಅಧೀನನಾಗಿರ್ತಾರೆ ಪರಮೇಶ್ವರ. ಲೋಕ ಕಲ್ಯಾಣದಲ್ಲಿ ಸ್ವಲ್ಪ ಭಕ್ತಿಗೆ ಜಾಸ್ತಿ ಪ್ರಾಮುಖ್ಯತೆ ಭಗವಂತ ಈ ದಿನ ಕೊಟ್ಟಾಗ ಅವ್ರಿಗೆ ಯಾವುದೇ ರೀತಿಯಾದಂತಹ ಅಧರ್ಮ ಕೆಲಸಗಳನ್ನು ಮಾಡಲಿಕ್ಕೆ ಒಂಥರ ಸಲೀಸಾಗಿರುತ್ತೆ, ಅಡೆತಡೆ ಇಲ್ಲದ ರೀತಿಯಲ್ಲಿ ಇರುತ್ತೆ. ಆದ್ದರಿಂದ ನೀವು ಯಾವುದೇ ನೋಡಿ ಇತಿಹಾಸವನ್ನು ಕೆದಕಿ ನೋಡಿ, ಈ ಭೀಮೇಶ್ವರ ದಿನ ಬಂತು ಅಂತಂದರೆ ಜಾಸ್ತಿ ಏನಾದರೂ ಸಮಸ್ಯೆಗಳಾಗತ್ತೆ. ಅಪಘಾತಗಳಾಗೋದು, ಅಪಹರಣಗಳಾಗೋದು, ಅಪನಿಂದನೆಗಳಾಗೋದು, ಆರೋಗ್ಯ ವ್ಯತ್ಯಾಸಗಳಾಗೋದು, ಏನೋ ಒಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಈ ದಿನ ನಾವೇನು ಮಾಡಬೇಕು ಅಂತಂದರೆ ಶಿವನ ಉಪಾಸನೆಗಳನ್ನು ಮಾಡಬೇಕು. ಎಷ್ಟೋ ಜನಗಳಿಗೆ ಆರೋಗ್ಯ ತೊಂದರೆಗಳಿದೆ, ಆಯಸ್ಸಿಗೆ ತೊಂದರೆಗಳಿರುತ್ತೆ, ಕುಟುಂಬದಲ್ಲಿ ನಾನಾ ರೀತಿ ಸಂಕಷ್ಟಗಳಿಂದ ಕೂಡಿರ್ತೇವೆ. ಇದೆಲ್ಲದಕ್ಕೂ ಸಹ ಜ್ಯೋತಿರ್ಭೀಮೇಶ್ವರ ವ್ರತ ಅತ್ಯಂತ ಅತ್ಯಂತ ಶ್ರೇಷ್ಠ. ಜೊತೆಯಲ್ಲಿ ಗಂಡ ಹೆಂಡತಿಯರ ಕುಟುಂಬದ ಕಲಹಗಳು ಜಾಸ್ತಿ ಇರುತ್ತೆ. ಈ ಕಲಹವನ್ನು ದೂರ ಮಾಡುವಂಥದ್ದೂ ಸಹ ಇದೇ ಮಾಸ, ಇದೇ ದಿನ ಅತ್ಯಂತ ಶ್ರೇಷ್ಠತೆಯ ದಿನ. ಆದ್ದರಿಂದ ಈ ಜ್ಯೋತಿರ್ಭೀಮೇಶ್ವರ ವ್ರತದ ವ್ರತ ಇರುವಂತಹ ದಿನ ಪ್ರತಿಯೊಬ್ಬ ಹೆಂಗಳೆಯರೂ ಸಹ ತನ್ನ ಪತಿವ್ರತ ಧರ್ಮ ಏನು ಅಂತ ಅಂದರೆ ಪತಿಯ ಪಾದ ಪೂಜೆಯನ್ನು ಮಾಡುವಂಥದ್ದು ಪತಿಯ ಸತಿಯ ಧರ್ಮ. ಅದು ಸುಮಂಗಲಿತನಕ್ಕೆ ಶ್ರೇಷ್ಠತೆಯ ಅನುಗ್ರಹ ನೀಡುವಂಥ ಒಂದು ದಿನ. ತನ್ನ ಜೀವನದ ಸಂಗಾತಿಯಾದಂತಹ, ತನ್ನ ಸುಮಂಗಲಿತನಕ್ಕೆ ಸೌಭಾಗ್ಯತನಕ್ಕೆ ಕಾರಣಕರ್ತನಾದಂತಹ ತನ್ನ ಗಂಡನ ಪಾದಪೂಜೆ ಮಾಡುವಂತಹ ಅತ್ಯಂತ ಶುಭವಾಗಿರುವಂಥ ದಿನ ಇದು. ಪಾರ್ವತೀ ದೇವಿಯೇ ತನ್ನ ಗಂಡನ ಪಾದಪೂಜೆಯನ್ನು, ಶಿವನ ಪಾದಪೂಜೆಯನ್ನು ಮಾಡಿ ಲೋಕ ಕಲ್ಯಾಣಕ್ಕಾಗಿ ಒಂದು ಸಂಪ್ರದಾಯವನ್ನು ಪರಿಚಯ ಮಾಡಿಕೊಟ್ಟಂಥದ್ದು ಪಾರ್ವತೀ ದೇವಿ ಶಿವನ ಉಪಾಸನೆಯನ್ನು ಮಾಡಿ ಕೈಲಾಸದಲ್ಲಿ. ಆದ್ದರಿಂದ ನಾವೆಲ್ಲರೂ ಸಹ ಈ ಜ್ಯೋತಿರ್ಭೀಮೇಶ್ವರ ವ್ರತ ದಿನದಂದು ಭಗವಂತನ ಧ್ಯಾನವನ್ನು, ಶಿವನ ಧ್ಯಾನವನ್ನು ಮಾಡ್ತಾ ತಮ್ಮ ಪತಿಗಳ ಪಾದ ಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆಯುವಂಥ ಕೆಲಸವನ್ನು ಮಾಡಿ ಭಗವಂತನ ಶಿವನ ಕೃಪೆಗೆ ನೀವೆಲ್ಲರೂ ಪಾತ್ರರಾಗಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.